ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳೆಸದಂತೆ ಇರಿಸು ಕೂಡಲ ಸಂಗಮ ದೇವ. ಮನುಷ್ಯ ಹೊರಗೆ ಇರುವುದೇ ಒಂದಾದರೆ ತನ್ನೊಳಗೆ ಕಾಣುವುದೇ ಬೇರೊಂದು. ಇರುವಿಕೆ ಮತ್ತು ಕಾಣುವಿಕೆ ಇವು ಬೇರೆ ಬೇರೆ ಆಗದೆ ಒಂದೇ ಆದಾಗ ಆತ ಶರಣನಾಗ್ತಾನೆ. ಅದನ್ನೇ ಕಳಬೇಡ ಕೊಲಬೇಡ ಅನ್ನುವಂಥ ವಚನದ ಕೊನೆಗೆ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ನಿಲ್ಲದೆ ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ ಅಂತ ಬಸವಣ್ಣವರು ಹೇಳಿದ್ದಾರೆ. ಅಂತರಂಗ ಬಹಿರಂಗ ಶುದ್ಧಿಗೆ ವಿರೋಧಿಸುವಂಥ ವೈರಿಗಳು ಯಾರು? ಅವರು ಹೊರಗಿನವರೇ ಅಥವಾ ನಮ್ಮೊಳಗನೇ ಇದ್ದಾರಾ? ಈ ಪ್ರಶ್ನೆಗೆ ಮೇಲ್ಕಂಡ ವಚನ ಉತ್ತರ ನೀಡುತ್ತೆ. ಮನುಷ್ಯ ಯಾವಾಗಲೂ ವಿವಿಧ ವಿಷಯ ಸುಖಕ್ಕೆ ಹಾತೊರೆಯುವಂಥ ಪ್ರಾಣಿ. ಅದನ್ನು ಚನ್ನಬಸವಣ್ಣವರು ಬಹು ಅಲ್ಲಮ ಪ್ರಭುದೇವರು ಬಹು ಮಾರ್ಮಿಕವಾಗಿ ಹೇಳಿದ್ದಾರೆ. ಆನೆ, ಜಿಂಕೆ, ದುಂಬಿ, ದೀಪದ ಹುಳ ಮತ್ತು ಮೀನು ಇವುಗಳಿಗೆ ಒಂದೇ ಇಂದ್ರಿಯ ಪ್ರಧಾನ ಆಗಿರುತ್ತೆ. ಆ ಒಂದು ಇಂದ್ರಿಯದ ಪ್ರಧಾನವೇ ಅದರನ್ನು ಅದ ಆ ಪ್ರಾಣಿಯನ್ನು ವಿಷಯ ಸುಖಕ್ಕೆ ಹಾತೊರೆಯುವಂತೆ ಮಾಡಿ ಅವುಗಳ ಬಂಧನಕ್ಕೆ ಕಾರಣ ಆಗುತ್ತೆ. ಕೊನೆಗೆ ಸಾವನ್ನು ಕೂಡ ಅವು ತಂದುಕೊಳ್ತವೆ. ಮಾನವನಿಗೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಹೀಗೆ ಐದು ಇಂದ್ರಿಯಗಳಿದಾವೆ. ಇವು ಏನಾದರೂ ವಿಷಯ ವಾಸನೆಗಳಿಗೆ ತುತ್ತಾದರೆ ಮಾನವನ ಪರಿಸ್ಥಿತಿ ಏನಾಗ್ಬೋದು? ವಿಷಯೋನ್ಮುಖವಾದ ಈ ಇಂದ್ರಿಯಗಳನ್ನೇ ಮನುಷ್ಯ ತನ್ನ ಅದ್ಭುತ ಸಾಧನೆಗೂ ಸೋಪಾನ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು ಬಸವಣ್ಣವರ ಸದಾಶಯ. ಅದಕ್ಕಾಗಿಯೇ ಈ ವಚನದ ಕೊನೆಯ ಸಾಲಿನಲ್ಲಿ ಅನ್ಯ ವಿಷಯಕ್ಕೆ ಎಳೆಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಈ ವಚನದ ಭಾವವನ್ನು ಯಥಾವತ್ತಾಗಿ ತೆಗೆದುಕೊಂಡ್ರೆ ನನ್ನನ್ನು ಹೆಳವನನ್ನಾಗಿ ಮಾಡು, ಕುರುಡನನ್ನಾಗಿ ಮಾಡು, ಕಿವುಡನನ್ನಾಗಿ ಮಾಡು ಅಂತ ಬಸವಣ್ಣವರು ಬೇಡ್ಕೊಂಡಿದ್ದಾರೆ ಅಂತ ಅನ್ನಿಸ್ಬೋದು. ಮನುಷ್ಯನ ಸಾಧನೆಗೆ ಕಾಲು, ಕಣ್ಣು, ಕಿವಿ ಬೇಕೇ ಬೇಕು. ಅವೇ ಬದುಕಿಗೆ ಭದ್ರ ಬುನಾದಿ. ಅಂಥ ಕಾಲುಗಳೇ ನಡಿಲಿಕ್ಕೆ ಬಾರದಂತೆ ಆದರೆ ಆತ ಹೆಳವನಾಗ್ತಾನೆ, ಕುಂತಲ್ಲೇ ಕೂರಬೇಕು. ಆಗ ಅಯ್ಯೋ ಶಿವನೇ, ನನಗೆ ಯಾಕಪ್ಪ ಇಂಥ ಪರಿಸ್ಥಿತಿ ತಂದೆ ಅಂತ ಆತ ದೇವರನ್ನೇ ಪ್ರಶ್ನಿಸ್ತಾನೆ. ಹೆಳವನಾದರೆ ಪರವಾಗಿಲ್ಲ, ಎರಡೂ ಕಣ್ಣುಗಳು ಕಾಣದಂತೆ ಆದರೆ ಪ್ರಪಂಚವನ್ನು ನೋಡೋದಾದರೆ ಹೇಗೆ? ಬದುಕಿದ್ದು ಕೂಡ ವ್ಯರ್ಥ ಅನಿಸುತ್ತೆ. ಹೆಳವನಾಗಿ ಕುರುಡನಾಗಿ ಬದುಕೋದಕ್ಕಿಂತ ಸಾಯೋದೇ ಕ್ಷೇಮ ಅನ್ನೋ ನಿರ್ಣಯಕ್ಕೆ ಮನುಷ್ಯ ಬರೋವಂಥದ್ದು ಸಹಜ. ಹೆಳವ ಕುರುಡ ಆಗುವುದರೊಂದಿಗೆ ಅವನು ಕೆಪ್ಪನೂ ಆಗಿಬಿಟ್ರೆ ಅವನ ಸುತ್ತ ಇರುವಂಥವ್ರು ಏನು ಮಾತನಾಡ್ತಾರೆ ಅನ್ನೋವಂಥದ್ದೇ ಅವನಿಗೆ ಗೊತ್ತಾಗಲ್ಲ. ಇಂಥ ದಯನೀಯ ಸ್ಥಿತಿ ತಲುಪಿದಾಗ ಆ ವ್ಯಕ್ತಿಯ ಆಲೋಚನೆಗಳು ಹೇಗೆ ಇರ್ಬೋದು? ಆದರೆ ಇಲ್ಲಿ ನಿಜಾರ್ಥದಲ್ಲಿ ಹೆಳವ, ಕುರುಡ, ಕಿವುಡ ಅಂತ ಬಸವಣ್ಣವ್ರು ಹೇಳಿಲ್ಲ. ಬದಲಾಗಿ ಇಂದ್ರಿಯಗಳ ಚಪಲಚೇಷ್ಟೆಯ ಸ್ವಭಾವಗಳನ್ನು ಉದಾತ್ತೀಕರಿಸ್ ಉದಾತ್ತೀಕರಿಸಿಕೊಳ್ಳಿಕ್ಕೆ ಹೇಳಿದ್ದಾರೆ. ಅಂದರೆ ಇಂದ್ರಿಯಗಳ ಸಹಜ ವ್ಯಾಪಾರವನ್ನು ನಿಯಂತ್ರಿಸಿ ಅವು ಆದರ್ಶದ ಪಥದಲ್ಲಿ ಸಾಗುವಂತೆ ಮಾಡುವಂಥದ್ದು. ಕಾಲುಗಳು ವ್ಯರ್ಥ ವಿಷಯಗಳ ಲಾಲಸೆಯಿಂದ ಅತ್ತ ಇತ್ತ ಓಡಾಡದ ಹಾಗೆ ನನ್ನನ್ನು ಹೆಳವನನ್ನಾಗಿ ಮಾಡು ಅಂತ ಅಂದರೆ ವಿಷಯ ವಾಸನೆಗಳ ಕಡೆ ಹರಿಯುವಂಥ ಕಾಲುಗಳನ್ನು ಒಂದೆಡೆ ಸ್ಥಿರಗೊಳಿಸಿ ಕೂತಲ್ಲೇ ಕೂತು ಶಿವಸ್ಮರಣೆಯಲ್ಲಿ ಅವು ಸದ್ಬಳಕೆ ಆಗುವಂತೆ ಮಾಡಿಕೊಳ್ಳುವಂಥ ವಿವೇಕ ಮುಖ್ಯ ಆಗಬೇಕು ಅನ್ನುವಂಥದ್ದು ಇಲ್ಲಿಯ ಭಾವ. ಏನೆಲ್ಲ ಅನಾಹುತಗಳಿಗೆ ಕಾರಣ ಓಡಾಟ. ಅಂಥ ಕಾಲುಗಳ ಮೇಲೆ ಹತೋಟಿಯನ್ನು ಸಾಧಿಸಿದಾಗ ಅವು ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋಗಬಾರ್ದು ಅನ್ನೋದನ್ನು ನಿರ್ಧಾರ ಮಾಡ್ತಾವೆ. ಆಗ ವ್ಯಕ್ತಿತ್ವ ವಿಕಾಸ ಆಗುತ್ತೆ. ಕಾಲುಗಳ ಹಾಗೆ ಕಣ್ಣುಗಳು ಸಹ ಪ್ರಧಾನವಾದಂಥ ಇಂದ್ರಿಯಗಳು. ಏನನ್ನ ನೋಡಬೇಕು, ಏನನ್ನ ನೋಡಬಾರ್ದು, ಹೇಗೆ ನೋಡಬೇಕು, ಹೇಗೆ ನೋಡಬಾರ್ದು ಅನ್ನುವಂಥ ಎಚ್ಚರ ತಪ್ಪಿದರೆ ಆಗುವಂಥ ಅನಾಹುತ ಅಗಣಿತ.
ಹಾಗಾಗಿನೇ ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು ಅಂತ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ಲೌಕಿಕ ಕಾಮನೆಗಳಿಗೆ ಕಣ್ಣುಗಳನ್ನು ಮುಚ್ಚಿರಬೇಕು, ಆದರ್ಶ ವಿಚಾರ ಆಚಾರಗಳಿಗೆ ತೆರೆದಿರಬೇಕು. ಅಂದರೆ ಯಾವುದರಲ್ಲಿ ಆಸಕ್ತಿ ನಿರಾಸಕ್ತಿ ಹೊಂದಬೇಕು ಅನ್ನುವಂಥ ಅರಿವು ಮುಖ್ಯ. ಮುಂದಿನದು ಶ್ರವಣೇಂದ್ರಿಯ, ಅಂದರೆ ಕಿವಿಯಿಂದ ಕೇಳುವಂಥದ್ದು. ಇವತ್ತು ಕಿವಿ ಕಚ್ಚುವಂಥವರೇ ಹೆಚ್ಚು. ಕಿವಿ ಕಚ್ಚೋದು ಅಂದರೆ ಚಾಡಿ ಹೇಳೋದು. ಚಾಡಿ ಮಾತುಗಳಿಗೆ ಕಿವಿಗಳನ್ನು ತೆರೆದುಕೊಳ್ಳುವಂಥದ್ದು. ಇದಕ್ಕಿಂತ ಅಪಾಯಕಾರಿ ವಿಷಯ ಮತ್ತೊಂದಿಲ್ಲ. ಹಾಗಾಗಿನ ಅಕ್ಕ ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು ಅಂತ ಎಚ್ಚರಿಸಿದ್ದಾರೆ. ಬೇಡವಾದ ಮಾತುಗಳನ್ನು ಕೇಳಿಸಿಕೊಳ್ಳದ ಹಾಗೆ ಕಿವುಡರಾಗಿರೋದನ್ನು ರೂಢಿಸಿಕೊಳ್ಬೇಕು. ಯಾಕೆ ಅಂದರೆ ಕೆಲವರಿಗೆ ಒಬ್ಬರ ವಿರುದ್ಧ ಮತ್ತೊಬ್ಬರಿಗೆ ಅಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಆ ಇಬ್ಬರ ಪ್ರೀತಿ ವಿಶ್ವಾಸ ಬಾಂಧವ್ಯಗಳನ್ನು ಕೆಡಿಸುವಂಥದ್ದೇ ನಿತ್ಯದ ಉದ್ಯೋಗ ಆಗಿರುತ್ತೆ. ಅಂಥವರಿಂದ ದೂರ ಇರಬೇಕು ಅಥವಾ ಎಚ್ಚರವಾಗಿರಬೇಕು ಅನ್ನುವಂಥ ಗುಟ್ಟು ಈ ವಚನದಲ್ಲಿದೆ. ಕೊನೆಗೆ ಒಂದು ಪರಿಹಾರವನ್ನು ಸೂಚಿಸಿದ್ದಾರೆ ಬಸವಣ್ಣವರು. ಕಾಲು, ಕಣ್ಣು, ಕಿವಿ ಯಾವುದರಲ್ಲಿ ಆಸಕ್ತಿ ಹೊಂದಿರಬೇಕು ಅಂತ ಸ್ಪಷ್ಟಪಡಿಸಿ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸಕ್ಕೆ ಬೇಕಾದಂಥ ಶಕ್ತಿಯನ್ನು ತುಂಬುವ ಕಾರ್ಯ ವಚನದಲ್ಲಿದೆ. ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳೆಸದಂತೆ ಇರಿಸು ಅನ್ನುವಂಥದ್ದೇ ಅವರು ಸೂಚಿಸಿರುವಂಥ ಸೂಕ್ತ ಪರಿಹಾರ. ವಿಷಯಾಸಕ್ತವಾಗಿರುವಂಥ ಇಂದ್ರಿಯಗಳ ಲೋಲುಪತೆಯನ್ನು ಮೆಟ್ಟಿ ನಿಂತು ಅವುಗಳನ್ನೇ ಸತ್ಕಾರ್ಯಗಳಿಗೆ ಸದ್ಬಳಕೆ ಮಾಡಿಕೊಳ್ಬೇಕು. ಅಂದರೆ ಅವು ಸದಾ ಶರಣರ ಪಾದದಲ್ಲಿ ಅಡಗಬೇಕು. ಶರಣರು ಅರಿವು ಆಚಾರವುಳ್ಳಂಥವು. ಅವರ ಸಂಘ ಬೆಳೆಸಿದರೆ ಇಂದ್ರಿಯಗಳು ವಿಷಯಗಳಲ್ಲಿ ವಿರಕ್ತಿ ತಳೆದು ಸತ್ಕಾರ್ಯಗಳಲ್ಲಿ ತೊಡಗಿಕೊಳ್ಳಿಕ್ಕೆ ಕಾರಣ ಆಗುತ್ತೆ. ಕೂಡಲ ಸಂಗಮ ದೇವರನ್ನು ಅರಿವಡೆ ಶರಣರ ಸಂಘವೇ ಮೊದಲು ಅಂತ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಹೇಳಿದ್ದಾರೆ. ಅವರು ಶರಣರ ಸಂಘಕ್ಕೆ ವಿಶೇಷ ಮಹತ್ವವನ್ನು ನೀಡಿದ್ದಾರೆ. ಶರಣರ ಸಂಘದಿಂದ ವ್ಯಕ್ತಿತ್ವ ಪುಟಕ್ಕಿಟ್ಟ ಚಿನ್ನದಂತೆ ಆಗುತ್ತೆ. ಶರಣರ ಸಂಘದ ಪ್ರತಿರೂಪವೇ ಅನುಭವ ಮಂಟಪ ಆಗಿತ್ತು. ಇವತ್ತು ಅಂಥ ಶರಣರ ಒಡನಾಟ ಹೆಚ್ಚಾಗಬೇಕು ಅನ್ನುವಂಥದ್ದು ಈ ವಚನದ ಆಶಯ.
ಅತ್ತಲಿತ್ತ ಹೋಗದಂತೆ,
ಹೆಳವನ ಮಾಡಯ್ಯ ತಂದೆ,
ಸುತ್ತಿ ಸುಳಿದು ನೋಡದಂತೆ,
ಅಂಧಕನ ಮಾಡಯ್ಯ ತಂದೆ,
ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ, ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ, ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ, ಮತ್ತೊಂದ ಕೇಳದಂತೆ,
ಹೆಳವನ ಮಾಡಯ್ಯ ತಂದೆ, ಅಂಧಕನ ಮಾಡಯ್ಯ ತಂದೆ, ಕಿವುಡನ ಮಾಡಯ್ಯ ತಂದೆ,
ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ, ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ.
ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳೆಸದಂತೆ ಇರಿಸು ಇರಿಸು ಕೂಡಲ ಸಂಗಮ ದೇವಾ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.